ಶರಣ್ರಿ ಎಲ್ರಿಗೂ, ಎಲ್ರು ಹೆಂಗದ್ರಿ? ಎಲ್ರು ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಾವು ಕೂಡ ಆರಾಮಾಗಿದ್ದೀವಿ. ಒಬ್ರು ಸಿಸ್ಟರು ನನ್ಗೆ ಕಾಮೆಂಟ್ ಮಾಡಿದ್ರಿ, ಗುಳ್ಳವ್ನ ಇಡೋದು ಹೆಂಗ, ಅದನ್ನ ತೋರಿಸ್ರಿ, ಆ ಆಚರಣೆ ಒಂದ್ ಸ್ವಲ್ಪ ತೋರಿಸ್ರಿ, ನಮಗೂ ಗೊತ್ತಾಗ್ಲಿ ಅಂತೇಳಿ ಅಂದಿದ್ರು. ನಾನು ಆ ವಿಡಿಯೋ ಮಾಡಿ ಹಾಕಕ್ಕಾಗಿರ್ಲಿಲ್ರಿ. ನಂಗೆ ಇದು ಫೋಟೋ ಸಿಕ್ಕಿದ್ದಿಲ್ರಿ. ನಮ್ಮ ಮೊದ್ಲೇಕ ನಮ್ಮವರೆಲ್ಲ ಕುಂದ್ರಸ್ತಿದ್ರಿ ಈ ಗುಳ್ಳವ್ನ. ಈಗ ಅವ್ರಿಗೆ ವಯಸ್ಸಾತಲ್ರಿ, ಇದನ್ನೆಲ್ಲ ಕುಂದ್ರಸೋದು ಬಿಟ್ಬಿಟ್ಟಾರ. ಮತ್ತು ನಮ್ಮ ರಿಲೇಷನ್ ಅತ್ತೆ ಆಗ್ಬೇಕ್ರಿ ಅವರು. ಅವ್ರ ಮನೆಗೆ ಹೋಗಿ ಆ ಫೋಟೋ ಅದನ್ನ ತೆಗೆದು ನನಗೆ ಕಳ್ಸಿದ್ರಿ. ಅದಕ್ಕೆ ಈಗ ಇದನ್ನ ವಿಡಿಯೋ ಮಾಡಕತ್ತೇನ್ರಿ. ಪಾಪ ಅವರು ನನಗೆ ಮೂರ್ನಾಲ್ಕು ಸಲ ಕಾಮೆಂಟ್ ಮಾಡಿದ್ರು, ಪರಕದ ನಮ್ಗೆ ಗುಳವ್ನ ಇಡು ಪದ್ಧತಿ ತೋರಿಸ್ರಿ ಅಂತ ಹೇಳಿ. ಈಗ ಹಾಕೀನಿ ನೋಡ್ರಿ. ಅತ್ತಿ, ಏನಿದು? ಏನ್ ಪೂಜೆ ಇದು? ಎಷ್ಟು ಚಂದ ಮಾಡಿರಿ ಅತ್ತಿ. ಯಾಕವ್ವ, ನಿನಗೆ ಗೊತ್ತಿಲ್ಲ? ನಿಮ್ಮ ಮನ್ಯಾಗ ಇಡಂಗಿಲ್ಲ ಇದನ್ನ? ಅತ್ತಿ, ನನಗೆ ಗೊತ್ತೇ ಇಲ್ಲ. ಅಮ್ಮ ಅಂಕ್ರು ಒಮ್ಮಿನೂ ಇಟ್ಟಿಲ್ರಿ. ಅತ್ತಿ, ಏನ್ರಿ ಇದು? ಏನಂತಾರ ಇದಕ್ಕೆ? ಇದಕ್ಕೆ ಗುಳವ್ನ ಇಡೋದು ಅಂತಂತಾರ. ಮಣ್ಣೆತ್ತಿನ ಅಮಾಸೆ ಹಾಕೈತಿಲ್ಲ, ಆದ್ಮೇಲೆ ಮಂಗಳವಾರ ಬರ್ತೈತಲ್ಲ, ಆ ಮಂಗಳವಾರ ಗುಳ್ಳವನ್ನ ಪ್ರತಿಷ್ಠಾಪನೆ ಮಾಡ್ತಾರ. ಹೌದ್ರಿ? ಈ ಗುಳ್ಳವನ್ನ ಯಾಕೆ ಕುಂದ್ರಸ್ತಾರ್ರಿ ಅತ್ತಿ? ಗುಳ್ಳವನ್ನ ಭೂಮಿ ತಾಯಿಗೆ ಹೋಲಿಸ್ತಾರ. ಮಣ್ಣೆತ್ತಿನ ನಿಮಿಷ ಆದ್ಮೇಲೆ ಆ ಮಂಗಳವಾರ ದಿನನ ಕುಂದ್ರಸ್ತಾರ ಗುಳ್ಳವನ್ನ. ಗುಳ್ಳವನ್ನ ಹೆಂಗ್ ಕುಂದ್ರಸ್ತಾರ ಅಂದ್ರ, ಕೆರೆ ದಂಡಿಲೆ ಹೋಗಿ ಆ ಕರೆ ಮಣ್ಣು ತಗೊಂಬರುದವ. ತಗೊಂಬಂದು ಇವನ್ನ ಇಲ್ಲಿ ನಾ ಮಾಡೇನಲ್ಲ, ಹಿಂಗ ಗೊಂಬಿ ಛತ್ರಿಗಿಟ್ಟಿನಲ್ಲ, ಅವನ್ನ ಹಂಗ ರೌಂಡಗರ ಮಾಡ್ತಾರ, ಇಲ್ಲ ಉದ್ದಕ ಮಾಡ್ತಾರ. ಒಂದನೇ ವಾರ ಒಂದ್ ಎತ್ತು ಅಂತ ಮಾಡ್ತಾರ, ಎರಡನೇ ವಾರ ಎರಡ್ ಎತ್ತು ಅಂತ ಮಾಡ್ತಾರ. ಅವು ಒಂದೊಂದ್ಸತಿ ಮೂರು ಇಲ್ಲ ನಾಲ್ಕು ಐದು ಬಂದಿರ್ತಾವ. ಇವು ನಾಲ್ಕು ಎತ್ತು ಮಾಡ್ತಾರ, ಐದು ಎತ್ತು ಮಾಡ್ತಾರ. ಮಾಡಿ ಇದಕ್ಕೆ ಸಿಂಗಾರ ಮಾಡ್ತಾರವ. ಗುಲ್ಗಂಜಿ ಹಚ್ತಾರ, ಮತ್ತ ಜೋಳ ಹಚ್ತಾರ, ಮತ್ ನೋಡಿಲೆ ಮಣ್ಣಿಲೆ ಮಾಡಿದ್ದು ಗೊಂಬಿ ಇಡ್ತಾರ. ಹಿಂಗ ಮಗ್ಲ ಒಂದು ಮಕ್ವಾಡ ಮಾಡಿ ಹಿಂಗ ಗೊಂಬೆ ಇಟ್ಟು ಅದಕ್ಕೊಂದು ಸೀರೆ ಉಡಿಸ್ತೀವಿ. ಹಂಗ ಈ ಗುಳ್ಳೋಗ ಗೌರಿ ಹೂವು ಅಂತಾರಲ್ಲ, ಅದನ್ನೇ ಏರಿಸ್ತೀವಿ. ಹೌದ್ರಿ ಅತ್ತಿ, ನಂಗೆ ಗೊತ್ತೇ ಇದ್ದಿದ್ದಿಲ್ರಿ. ಮತ್ತೆ ನೈವೇದ್ಯಕ್ಕೆ ಏನ್ ಮಾಡ್ತಾರ ರೀತಿ? ಈ ಗುಳೋಗ ಆಕೆಗೆ ಈ ನೈವೇದ್ಯ ಅಂತ ಮಾಡೋದ ಇವು ಗುಗ್ರಿ. ಗುಗ್ರಿ ಅಂದ್ರೆ ಏನಂದ್ರ, ಈ ನಮ್ ಕಡೆ ಎಲ್ಲ ಗೊತ್ತಿರುತ್ತ, ಪಾಪ ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ. ಗುಗ್ರಿ ಅಂದ್ರೆ ಏನಂತ ಕೇಳ್ತಾರ. 5 ತರದ ಕಾಳು ಹಾಕಿ ಕುದಿಸ್ತಾರೆ, ಅದಕ್ಕ ಗುಗ್ರಿ ಅಂತಂತೀವಿ. ಗಣೇಶ ಚೌತಿಯಾಗ ಬೇ ಈ ಕಡ್ಲಿ ಕಾಳು ನೆನಿಟ್ಟು ಆ ಗಣಪಗ ನೈವೇದ್ಯ ಮಾಡ್ತಾರಲ್ಬಿ, ಅದನ್ನ ಒಂದ್ ಈಟ್ ಒಗ್ಗರಣೆ ಕೊಟ್ಟು ಉಳ್ಳಾಗಡ್ಡಿ ಹಾಕ್ಲಾರ್ದ ಮಾಡ್ತಾರಲ್ಬಿ. ಹಂಗ ನೋಡಿ ಇದನ್ನು ಮಾಡೋದು. ಅದನ್ನ ನೈವೇದ್ಯಕ್ಕೆ ಇಡ್ತಾರವ. ಮತ್ತ ಕುದಿಸಿದ ಕಡುಬು, ಬೆಲ್ಲದ ಬ್ಯಾಳಿನೂ ಇಡ್ತಾರ. ಅಂದಂಗ ಇದನ್ನ ಎದಕ್ಕೆ ಇಡ್ತಾರ ಅಂತ ಹೇಳೇ ಇಲ್ಲತ್ತಿ ನೀವು. ಇದು ಭೂಮಿ ತಾಯಿನ ಪೂಜೆ ಮಾಡ್ದಂಗ. ಭೂಮಿ ತಾಯಿನ ಮನಿ ಒಳಗೆ ಕರ್ಕೊಂಡ್ಬಂದು ನಮ್ಮ ಮನ್ಯಾಗ ಆಕಿನ 4 ವಾರ 5 ವಾರ ಬಂದಿರ್ತಾವ ಅಂತ ಹೇಳಿದ್ನಲ್ಲ, ಇಟ್ಕೊಂಡು ಆ ಭೂಮಿ ತಾಯಿನ ನಾವು ಪೂಜೆ ಮಾಡಿ ಮತ್ತ 5 ದಿನ 5 ವಾರ ಆದ್ಮೇಲೆ ಮಂಗಳವಾರಕ್ಕೊಮ್ಮೆ ಮಾಡ್ಬೇಕವ ಇದನ್ನ. 5 ವಾರ ಆದ್ಮೇಲೆ ಇದನ್ನ ಹೋಗಿ ಕೆರೆಗೆ ಬಿಡ್ತೀವವ. ಒಟ್ಟ ಭೂಮಿ ತಾಯಿನ ಮನಿ ಕರ್ಕೊಂಡ್ಬಂದು ಉಡಿ ತುಂಬ್ದಂಗ ನೋಡುವ ತಂಗಿದು. ಓ ಹೌದ್ರಿ ಅತ್ತಿ, ಭಾಳ ಚಂದಾಗೈತ್ರಿ ಅತ್ತಿ ಇದು, ನನಗೆ ಗೊತ್ತೇ ಇದ್ದಿದ್ದಿಲ್ರಿ. ಸಂಜೆ ಮುಂದೆ ಏನ್ ಮಾಡ್ತೀವಿ ಅಂದ್ರ, ಓಣ್ಯಾಗಿರ್ತಾವಲ್ಲ ಸಣ್ಣ ಸಣ್ಣ ಹುಡುಗರನ್ನ ಕರಿತೀವಿ. ಕರೆದು ಬಿಟ್ಟು ಉಡಿ ತುಂಬ್ತೀವಿ. ಉಡಿ ತುಂಬಿ ಅವ್ರಿಗೆ ಗುಗ್ರಿನ ಕೊಡ್ತೀವಿ. ಓ ಹಂಗಾರೆ 4 ಮಂಗಳವಾರ ಬಂದ್ರು 4 ವಾರನು ಹಿಂಗ ಮಾಡ್ಬೇಕ್ರಿ, 5 ವಾರ ಬಂದ್ರೆ 5 ವಾರನು ಹಿಂಗ ಮಾಡ್ಬೇಕನ್ರಿ? ಹ್ಞೂನವ, ಇದನ್ನ ಆಷಾಢ ಮಾಸದಾಗ ಮಾಡ್ತಾರ. 5 ವಾರ ಬಂತಂದ್ರೆ 5 ವಾರ ಮಾಡ್ಬೇಕು, 4 ವಾರ ಬಂತಂದ್ರೆ 4 ವಾರನ ಮಾಡ್ಬೇಕು. ಅತ್ತಿ, ಮತ್ತ ಇವು ಗೊಂಬಿನ ಇದನ್ನೇನ್ ತೆಗಿತೀರೇನೆ ಹೆಂಗ್ರಿ ಅತ್ತಿ?
ಇಲ್ಲವ, ಈಗೇನ ಇಲ್ಲೇ ಮಗ್ಳು ಕುಂದ್ರಸಿನ ನೋಡಿ, ಇಲ್ಲೇ ಲಕ್ಷ್ಮೀ ಫೋಟೋದ ಮಗ್ಲ. ಅದಕ್ಕ ಒಂದ್ ಎತ್ತರ ಒಂದ್ ವಾರ ಮಾಡ್ತಾರ, ಎರಡ್ ಎತ್ತರ ಎರಡ್ ವಾರ ಹಿಂಗ್ ಬಂದಿರ್ತಾವಲ್ಲ, ಅದನ್ನ ಮಾಡ್ಕೊಂತ ಹೋಗುದು. ಇದನ್ನ 5 ವಾರ ಬಂದ್ರ 5 ವಾರ ಕುಂದ್ರಸ್ತೀವಿ, 4 ವಾರ ಬಂದ್ರ 4 ವಾರ ಕುಂದ್ರಸ್ತೀವಿ. ಕುಂದ್ರಿಸಿ ಇದಕ್ಕೆ ಪೂಜೆ ಮಾಡ್ಕೊಂತ ಹೋಗುದು. 5ನೇ ವಾರಕ್ಕ ಇಲ್ಲ 4ನೇ ವಾರಕ್ಕ ಏನ್ ಮಾಡೋದು, ಪೂಜೆ ಮಾಡಿ ಹೋಳಿಗೆ ಮಾಡ್ತೀವಿ. ಹೋಳಿಗೆ ಮಾಡಿ ನೈವೇದ್ಯ ಮಾಡಿ ಓಣೆನವರಿಗೆ ಕರೆದು ಊಟಕ್ಕೆ ಹಾಕಿಸಿ ಮತ್ತೆ ಈ ಗುಳ್ಳವನ್ನ ತಗೊಂಡು ಹೋಗಿ ಸಂಜೆ ಮುಂದೆ ಕೆರೆಗೆ ಬಿಡೋದು. ದೀಪ ಹಚ್ಚಿ ಅದನ್ನ ತಗೊಂಡು ಹೋಗಿ ಶಾಸ್ತ್ರೋಕ್ತವಾಗಿ ಹೋಗಿ ಇದಕ್ಕೆ ಬಿಡ್ತೀವಿ ಆ ಕೆರೆಗೆ. ಈಟ ನೋಡುವ ಗುಳ್ಳವನ ಪದ್ಧತಿ ಅಂದ್ರ.
ಅತ್ತಿ ನನಗೆ ಗೊತ್ತೈದಿದ್ದಿಲ್ರಿ, ಭಾಳ ಚಂದ ಆಗೈತ್ರಿ.
ಈಗ ಇವನ್ನೆಲ್ಲ ನೆನಪಾರ್ಯಾರ ಮಂದಿಗೆ ಪುರ್ಸತ್ತ ಇಲ್ಲಂಗ ಆಗ್ಬಿಟ್ಟೈತೆ, ಇವ ಮಾಡಂಗಿಲ್ಲ. ಮೊದ್ಲೇಕ ಹಳ್ಳ್ಯಾಗ ಎಲ್ಲಾರ ಮನ್ಯಾಗೂ ಇವನ್ನ ಮಾಡ್ತಿದ್ರು. ಇವು ಇಲ್ಲಿ ನಮ್ಮ ಊರಾಗನು ಬಾ ಕಡಿಮೆ ಮಾಡ್ಯಾರ, ಮಾಡಂಗಿನೇ ಇಲ್ಲ. ಅವ್ನ ಎಲ್ಲಿ ರಗಡಿ ಸೋಸ್ಕೊಂಡ ಯವ್ವ ಅಂತಂತಾರ. ಸಂಜೆ ಮುಂದೆ ಗುಳ್ಳವನ ಕುಂದ್ರಿಸಿ ಹಾಡಾನು ಹಾಡ್ತಾರ ಗುಳ್ಳವನ ಮೇಲೆ.
ಅತ್ತಿರಿ ಅತ್ತಿರಿ, ಗುಳ್ಳವನ ಮ್ಯಾಗ ಒಂದು ಹಾಡ ಹಾಡ್ರಿ, ನಾನು ಕೇಳ್ತೀನಿ ರೀ ಅತ್ತಿ.
ಒಂದ ಮೂಲ ಒಂದ ಪತರಿ, ಸಾಲೆಲ್ಲ ಬೆಲ ಪತರಿ, ಪತರ್ಯಾಗ ಪನಿವಾರ, ಗುಳವ್ ನಿನ್ನ ಮುತ್ತಿನ ಜನಿವಾರ. ಎಡ ಮೂಲ ಎಡ ಪತರಿ, ಸಾಲೆಲ್ಲ ಬೆಲ ಪತರಿ, ಪತರ್ಯಾಗ ಪನಿವಾರ, ಗುಳವ್ ನಿನ್ನ ಮುತ್ತಿನ ಜನಿವಾರ. ಮೂರ ಮೂಲ ಮೂರ ಪತರಿ, ಸಾಲೆಲ್ಲ ಬೆಲ ಪತರಿ, ಪತರ್ಯಾಗ ಪನಿವಾರ, ಗುಳವ್ ನಿನ್ನ ಮುತ್ತಿನ ಜನಿವಾರ. ನಾಲ್ಕ ಮೂಲ ನಾಲ್ಕ ಪತರಿ, ಸಾಲೆಲ್ಲ ಬೆಲ ಪತರಿ, ಪತರ್ಯಾಗ ಪನಿವಾರ, ಗುಳವ್ ನಿನ್ನ ಮುತ್ತಿನ ಜನಿವಾರ, ಗುಳವ್ ನಿನ್ನ ಮುತ್ತಿನ ಜನಿವಾರ, ಗುಳವ್ ನಿನ್ನ ಮುತ್ತಿನ ಜನಿವಾರ. ನೋಡ್ರಿ, ಈ ಪದ್ಧತಿ ಎಲ್ಲ ಈಗ ನೆನಪು ಹಾರಾಕತ್ತಾರ್ರಿ. ಇದನ್ನ ವಿಡಿಯೋನ ನಿಮ್ಮ ಮಕ್ಕಳಿಗೆ ತೋರಿಸ್ರಿ. ಈ ಥರ ಎಲ್ಲ ಪದ್ಧತಿ ಇದ್ದು ಅಂತೇಳಿ ತೋರಿಸ್ರಿ, ಅವರು ಖುಷಿ ಪಡ್ತಾರ. ಆದ್ರೆ ಹಿಂದಿನ ಪದ್ಧತಿಗಳನ್ನ ಮರಿಬಾರ್ದ್ರಿ. ಏನ್ ಮಾಡೋ ಈಗ ನೋಡ್ರಿ, ನಮ್ಮ ಮನ್ಯಾಗ ನಮ್ಮವರು ಮಾಡವಲ್ರಿ, ಯಾಕಂದ್ರೆ ವಯಸ್ಸಾದವ್ರಿ, ಅವನ್ನೆಲ್ಲ ಮಾಡ್ಬೇಕಲ್ರಿ, ಹೌದಿಲ್ರಿ? ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗೆ ಪ್ಲೀಸ್ ಯಾರಾದ್ರೂ ಹೊಸದಾಗಿ ವಿಡಿಯೋ ನೋಡಕತ್ರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಅರ್ಜುನ ಬರ್ತಾನೋ ಏನಿಲ್ಲೋ, ನನ್ನ ಮ್ಯಾಗ ಅವ್ನಿಗೆ ಇಷ್ಟ ಆಯ್ತೋ ಏನಿಲ್ಲ?
ಇಷ್ಟ ಐತಿ, ಅವ್ನ ಕಣ್ಣು ನೋಡಿದ್ರೆ ಗೊತ್ತಾಗುತ್ತೆ. ಆದ್ರೆ ಇವತ್ತು ಭಾಳ ಖುಷಿ ಆಗತೈತಿ. ನಾವು ಪ್ರೀತಿಸಿದವರು ನಮ್ಮ ಭಾಳ ಸಂಗತಿಯಾಗಿ ಬರ್ತಾರಂದ್ರ ಯಾರಿಗೆ ಖುಷಿ ಆಗಂಗಿಲ್ಲ, ಹೌದಿಲ್ಲ? ನನಗಂತೂ ಇವತ್ತು ಭಾಳ ಖುಷಿ ಆಗೈತಿ. ಅವ ಬಂದು ನನಗೆ ನಾನು ನಿನ್ನ ಭಾಳ ಪ್ರೀತಿ ಮಾಡ್ತೀನಿ ಅಂತ ಹೇಳಿದಂದ್ರ ನನ್ನ ಹಿಡ್ದವ್ರೆ ಯಾರು ಇಲ್ಲ ಹೇಳ್ತಾನ, ನಂಗೆ ಆ ನಂಬಿಕೆ ಐತಿ. ಎಷ್ಟೋ ತನ ವೇಟ್ ಮಾಡಿಸ್ತಾನಪ್ಪ ಇವ. ಅದೇನೋ ಹುಡುಗಿಯರು ವೇಟ್ ಮಾಡಿಸ್ತಾರಂತ, ಇಲ್ಲಿ ಹುಡುಗನ ನನಗೆ ಲೇಟ್ ಮಾಡಿಸ್ತಾ ಇದನ್ನ. ಅಲ್ಲ ಅರ್ಜುನ, ಲಘು ಬಾರ, ನಿನ್ನ ಬಾಯಾಗಿಂದ ನಾನು ನಿನ್ನ ಪ್ರೀತಿ ಮಾಡ್ತೀನಿ ಗಂಗಾ ಅಂತೇಳಿ ಕೇಳ್ಬೇಕಾಗೈತಿ. ಬಾ ಪ್ಲೀಸ್, ಲಘು ಬಾ. ಓ ಬಂದ, ಹುಷಾರ್ ಅರ್ಜುನ, ಅಲ್ಲೇ ಏರಿ ದಿಬ್ಬ ಐತಿ, ನೋಡ್ಕೊಂಡ್ ಬಾ.
ನಾನು ನಿನ್ನ ಇಷ್ಟಪಡಂಗಿಲ್ಲ ಗಂಗಾ ಅಂತೇಳಿ ಯಾವ ಬಾಯಿಲೆ ಹೇಳಿ?
ಅಯ್ಯೋ ದೇವ್ರೇ, ಎಂತ ಇಕ್ಕಟ್ಟಿ ಸಿಗಿಸ್ಬಿಟ್ಟಪ್ಪ ನನ್ನ. ನಮ್ಮವ್ವ ಈಕೆ ನೋಡಿದ್ರ ನನ್ನ ಭಾಳ ಪ್ರೀತಿ ಮಾಡ್ತಾಳ, ನನಗೆ ಗೊತ್ತೈತಿ. ನಾ ಇಲ್ಲ ಅಂತಂದೆ ಅಂದ್ರೆ ಆಕಿ ಮನ್ಸಿಗೆ ಎಷ್ಟು ನೋವಾಗತ್ತ. ಹೆಂಗ್ ಹೇಳಿ, ಯಾವ ಬಾಯಿಲಿ ಹೇಳಿ? ಆಕಿ ಮಕ ನೋಡಕ ನಂಗೆ ಆಗವಲ್ಲ. ಪಾಪ ಎಷ್ಟು ಖುಷಿಯಿಂದ ಅದಾಳ. ನಾನು ನಿನ್ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ನಾ ಹೇಳ್ತೀನಿ ಅಂತ ಅನ್ಕೊಂಡ. ಏನ್ ಮಾಡ್ಲಿ ಗಂಗಾ, ನನಗೂ ನಿನ್ ಮ್ಯಾಗ ಆಸೆ ಐತಿ, ಆದ್ರ ಮನ್ಸು ಗಟ್ಟಿ ಮಾಡ್ಕೊಳ್ತೀನಿ. ಇಲ್ಲ, ನಾನು ಅವು ಕೊಟ್ಟಿದ್ದ ಮಾತು ನೆನಪೈತಿ ನನಗೆ. ನನಗೆ ನಿನ್ ಕಂಡ್ರೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತೀನಿ. ನನ್ನ ಮಕ ಸ್ವಲ್ಪ ಹಾಕೋಬಾರ್ದು. ಇಲ್ಲ ಅಂದ್ರೆ ಆಕಿ ಗಂಗಾ ಇಲ್ಲ ಯಾರ್ದೋ ಮಾತು ಕೇಳಿದ ನೀವು ಅಂತಂತೇಳಿ ಅನ್ಕೋತಾರ, ಬೇಡ.
ಓ ಬಂದೆ, ನಾ ಬರಂಗಿಲ್ಲ ಅಂತ ಅನ್ಕೊಂಡಿದ್ದೆ. Thanks ಬಂದಿದ್ದಕ್ಕೆ. ಅದು ನಾನು ಚೀಟಿ ಒಳಗೆ ಬರ್ದಿದ್ದು ಓದಿದೆಲ್ಲ ಪೂರ್ತಿ. ಹ್ಞೂ, ಏನು ಅನ್ನಿಸ್ತು ನಿನಗೆ?
ಗಂಗಾ, ನೀನು ಹಿಂಗ ಮಾಡ್ತಿ ಅಂತ ನನಗೆ ಗೊತ್ತಿದ್ದಿದ್ದಿಲ್ಲ.
ನಾನೇನು ಮಾಡಿದೆ? ನನ್ನ ಮನಸ್ಸಿನಾಗ ಏನೈತಿ ಅದನ್ನು ಆ ಚೀಟಿ ಮುಖಾಂತರ ನಾನು ನಿನಗೆ ತಿಳಿಸ್ದೆ.
ನನ್ನ ಮನಸ್ಸಿನಾಗ ಏನೈತೆ ಅಂತ ಒಮ್ಮೆ ತಿಳ್ಕೊಂಡೆ ನೀನು? ನಾ ಯಾವತ್ತಾದ್ರೂ ನಿನ್ನ ದೃಷ್ಟಿಯಿಂದ ನೋಡೇನೇನ? ನಾನು ನಿನ್ನ ಹಿಂಗೆ ಹೇಳಿ ಬಾಯಿ ಬರ್ತಾನೆ ಇಲ್ಲ, ಆದ್ರೂ ಹೇಳಲೇಬೇಕು. ನಾನು ಯಾವತ್ತೂ ನಿನ್ನ ಆ ದೃಷ್ಟಿಲಿ ನೋಡೇ ಇಲ್ಲ. ನಿನ್ನ ನಾನು ನನ್ನ ತಂಗಿ ಅಂತ ಹೇಳಿ ಅನ್ಕೊಂಡಿದ್ದೀನಿ ನಾನು. ನಾ ಯಾವತ್ತೂ ನಿನ್ನ ಹಂಗತಿ ಆ ದೃಷ್ಟಿಲೇ ನೋಡೇ ಇಲ್ಲ. ನೀ ಹಿಂಗತಿ ಮಾಡ್ತಿ ಅಂತ ನನಗೆ ಗೊತ್ತಿರ್ಲಿಲ್ಲ.
ಅರ್ಜುನ, ಏನು ಹೇಳಕತ್ತಿ? ನಂಗೆ ಗೊತ್ತಾಗತ್ತೆ ನೀ ಸುಳ್ಳು ಹೇಳಕತ್ತಿ. ಕರೆ ಹೇಳಿ ನೀನು, ನನ್ನ ಆಟ ಆಡಿಸ್ಬೇಡ, ನಂಗೆ ಗೊತ್ತೈತಿ ನನ್ನ ಆಟ ಆಡ್ಸಕ್ಕೆ ಹಿಂಗತಿ ಮಾಡಕತ್ತಿ ಅಂತೇಳಿ.
ನಿನ್ನ ನಾಯಕ ಆಟ ಆಡಿಸ್ಲಿ?
ನನ್ನ ಮ್ಯಾ ಪ್ರೀತಿ ಇರ್ಲಿಕ್ಕಂದ್ರ ನೀನು ಅಷ್ಟು ದೂರಿಂದ ಇಲ್ಲಿ ಯಾಕೆ ಬಂದಿ? ಎದಕ್ಕೆ ಬಂದಿ ಹೇಳ?
ಅದೆಲ್ಲ ನಿನ್ ತಲೆಗೆ ಇಟ್ಕೊಳಕ್ ಹೋಗ್ಬೇಡ, ಅದನ್ನ ಹೇಳಕಂತ ಬಂದೆ ನಾನು. ಬೇರೆ ಯಾವ ದೃಷ್ಟಿನೂ ಇಟ್ಕೊಂಡಿಲ್ಲ ನಾನು ನಿನ್ ಮೇಲೆ. ಇನ್ಮೇಗಿದ್ದ ನೀನು ಆ ಥರ ಏನೂ ಇಟ್ಕೊಳಕ್ ಹೋಗ್ಬೇಡ. ನಾ ಯಾವತ್ತೂ ನಿನ್ನ ಆ ದೃಷ್ಟಿಲಿಂದ ನೋಡೇ ಇಲ್ಲ. ನೋಡ್ ಗಂಗಾ, ನೋಡು, ನಾವಿಬ್ರು ಫ್ರೆಂಡ್ ಆಗಿರೋನು. ನಾನು ಯಾವತ್ತೂ ನಿನ್ನ ಆ ಭಾವನೆಯಿಂದ ನೋಡೇ ಇಲ್ಲ. ನಿನ್ ತಲೆಗಿಂದ ತೆಗೆದು ಹಾಕ್ಬಿಡು ಗಂಗಾ.
ನೀ ಸುಳ್ಳು ಹೇಳಕತ್ತಿ, ನನಗೆ ಗೊತ್ತೈತಿ. ನಾನು ನಿನ್ನ ಕಣ್ಣ ಕಣ್ಣಿಟ್ಟು ನೋಡೀನಿ, ನನ್ನ ನೀನು ಪ್ರೀತಿ ಮಾಡ್ತಿದ್ದೆ, ನಂಗೆ ಗೊತ್ತೈತಿ. ಆದ್ರ ನೀ ಈಗ ಸುಳ್ಳು ಹೇಳಕತ್ತಿ ಯಾಕೆ ಅರ್ಜುನ? ಯಾಕೆ ಸುಳ್ಳು ಹೇಳಕತ್ತಿ?
ನೀ ಯಾಕೆ ಅರ್ಥ ಮಾಡ್ಕೊಳವಲ್ಲಿ? ನಾ ಸುಳ್ಳು ಹೇಳಾಕತ್ತಿಲ್ಲ, ಕರೇನ ಹೇಳಾಕತ್ತೀನಿ. ನಾನು ಯಾವತ್ತೂ ನಿನ್ನ ಆ ದೃಷ್ಟಿಲೇ ನೋಡೇ ಇಲ್ಲ. ಯಾಕೆ ಹಿಂಗತಿ ಅದಿ ನೀನು? ನೋಡು ಗಂಗಾ, ನೀನು ಅಪಾರ್ಥ ಮಾಡ್ಕೊಂಡಿ. ನಾನು ಫ್ರೆಂಡ್ ಆಗಿ ನಾನು ನಿನ್ ಜೊತೆ ಸಲಿಗೆಯಿಂದ ಇದ್ದೆ, ಅದನ್ನ ನೀನು ಪ್ರೀತಿ ಅಂತ ಅನ್ಕೊಂಡಿ. ಇದ್ರ ಮೇಲೆ ನಂದೇನು ತಪ್ಪಿಲ್ಲ, ನಿಂದೇ ತಪ್ಪದು. ನೀನು ಫ್ರೆಂಡ್ ಅನ್ನೋ ಸಲಿಗೆಯಿಂದ ನಾನು ಇದ್ದಿದ್ದನ್ನ ಪ್ರೀತಿ ಅಂತ ಅನ್ಕೊಂಡ್ರೆ ನಾನೇನು ಮಾಡಕ್ಕಾಗಂಗಿಲ್ಲ ಗಂಗಾ. ನೋಡು ಗಂಗಾ, ಆ ಥರ ಭಾವನೆ ಇಟ್ಕೊಳಕ್ ಹೋಗ್ಬೇಡ. ಚಂದಾಗ ಓದು, ಆ ಒಳ್ಳೆ ಹುಡುಗನ ಮದ್ವೆ ಆಗು. ನೀನು ಯಾವಾಗ್ಲೂ ಚಂದಾಗಿರ್ಬೇಕನ್ನೋ ಆಸೆ ನಂದು. ನಿನ್ನ ಮನಸ್ಸಿನಾಗಿಂದ ಅದನ್ನೆಲ್ಲ ತೆಗೆದು ಹಾಕು. ನಾವಿಬ್ರು ಬೆಸ್ಟ್ ಫ್ರೆಂಡ್ ಆಗೇ ಇರೋಣ. ನಾ ಬರ್ತೀನಿ.
ಅರ್ಜುನ್ ನಿಂದ್ರು, ನಿನ್ನ ಮನಸ್ನಾಗಿಂದ ನೀ ಹೇಳಿದಿ, ನನ್ನ ಮನಸ್ನಾಗಿಂದು ಕೇಳು. ನಿನ್ನ ಮೊದಲಿಂದನೂ ನಾನು ಪ್ರೀತಿ ಮಾಡಕತ್ತೀನಿ.
ನಾನು ಕೊನೆವರೆಗೂ ನಿನ್ನ ಪ್ರೀತಿ ಮಾಡ್ತೇನೆ. ಯಾವತ್ತು ಈ ಪ್ರೀತಿ ನಿನಗೋಸ್ಕರ ಮುಡುಪಾಗಿರ್ತೀನಿ ಹೊರತಾಗಿ ಇನ್ನೊಬ್ಬರಿಗೆ ಈ ಪ್ರೀತಿನ ಕೊಡಂಗಿಲ್ಲ, ನೆನ್ಪಿಟ್ಕೋ. ಯಾವುದೋ ಒಂದು ಇಕ್ಕಟ್ಟಿಗೆ ಸಿಕ್ಕ ಬಿದ್ದು ಹಿಂಗತಿ ಸುಳ್ಳು ಹೇಳಕತ್ತಿ ಅನ್ನೋ ಗೊತ್ತೈತಿ ನನಗೆಲ್ಲ, ಗೊತ್ತಾಗತ್ತೆ.
ಆ ಥರ ಏನೂ ಇಲ್ಲ. ದಯವಿಟ್ಟು ಇನ್ಮ್ಯಾಗಿದ್ದ ನನ್ ಮರ್ತು ಬಿಡು. ನನ್ನ ಜೊತೆ ಮಾತಾಡುವಂಗಿತ್ತಂದ್ರ ಒಂದು ಫ್ರೆಂಡ್ ಆಗಿ ಮಾತಾಡು. ಅದು ಬಿಟ್ಟು ಈ ತರ ಪ್ರೀತಿ ಪ್ರೇಮ ಅಂತೇಳಿ ನನ್ ಮುಂದೆ ಏನು ಹೇಳಕ್ ಹೋಗ್ಬೇಡ. ನಾನು ಆ ಥರ ನೀನ್ ಯಾವತ್ತೂ ನೋಡಿನೂ ಇಲ್ಲ. ಹಾ, ಇನ್ನೊಂದು ವಿಚಾರ, ನಮ್ಮವ್ವ ಬಂದಾಳ, ನನಗ ಹೆಣ್ ಫಿಕ್ಸ್ ಆಗೈತಿ. ಆದಷ್ಟು ಲಘು ನನ್ನ ಮದ್ವಿನೂ ಆಗುತ್ತೆ ನೋಡು. ಅದನ್ನ ನೀನು ಅದನ್ನೆಲ್ಲ ತಲೆಯಾಗಿನ ತೆಗೆದು ಹೋಗುದು, ಒಳ್ಳೆ ಹುಡುಗನ ಮದ್ವೆಯಾಗಿ ಆರಾಮಾಗಿರು.
ಇಷ್ಟು ಸುಲಭವಾಗಿ ಹೇಳ್ಬಿಟ್ಟೆಲ್ಲ ಮರ್ತು ಬಿಡು ಅಂತೇಳಿ. ಈ ಪ್ರೀತಿನ ಯಾವತ್ತೂ ಮರೆಯಕ್ಕೆ ಸಾಧ್ಯನೇ ಇಲ್ಲ, ನಾ ಮರೆಯಂಗಿನೂ ಇಲ್ಲ. ಸರಿ ಆಯ್ತಪ್ಪ, ಮದುವೆಯಾಗಿ ಆರಾಮಾಗಿರು.
ಮನಸ್ಸಿನಾಗ ಎಷ್ಟು ಅನ್ಕೊಂಡೇನೋ ನನ್ಗೆ ಗೊತ್ತಾಗುತ್ತ. ನನ್ ಕ್ಷಮಿಸ್ಬಿಡು. ನನಗೂ ನಿನ್ ಮ್ಯಾಗ ಅಷ್ಟು ಪ್ರೀತಿ ಐತಿ. ಏನ್ ಮಾಡೋದು, ನಮ್ಮವ್ವ ಕೊಟ್ಟಿರೋ ಮಾತು ನಮ್ಮವ್ವ ಅದನ್ನ ಮರೆಯಂಗಿಲ್ಲ. ಎಲ್ಲರೇ ಆಗಿರೋ ಸುಖವಾಗಿರೋ. ನಿನ್ ಪ್ರೀತಿನ ಯಾವತ್ತೂ ನಾನು ಮರೆಯಂಗಿಲ್ಲ. ನೀ ಹೆಂಗ್ ಮರೆಯಂಗಿಲ್ಲ, ನಾನು ಮರೆಯಂಗಿಲ್ಲ. ಅದನ್ನ ಆ ಪ್ರೀತಿ ಅನ್ನೋದನ್ನ ಅಚ್ಚ ಹಾಕಿ ಮನಸ್ಸಿನಾಗ ಇಟ್ಕೊಂತೀನಿ. ನನ್ನ ಆರಾಧ ದೇವತೆ ನಿನ್ನ. ನಿನ್ ಬಿಟ್ಟು ಯಾವ ಹುಡುಗಿನೂ ನಿನ್ನ ಸ್ಥಾನದಾಗ ನಾನು ನೋಡಕ್ ಇಷ್ಟ ಇಲ್ಲ ಗಂಗಾ. ಆದ್ರೆ ಏನ್ ಮಾಡೋದು?
ಇನ್ನೊಂದು ತಿಳ್ಕೊ, ನಾನು ಯಾವತ್ತೂ ನಿನ್ನ ಬಿಟ್ಟು ಬೇರೆದವ್ರನ್ನ ನಾನು ಪ್ರೀತಿ ಮಾಡಂಗಿಲ್ಲ. ಆ ಪ್ರೀತಿ ಯಾರಿಗೂ ಕೊಡಕ್ ಸಾಧ್ಯನೂ ಇಲ್ಲ. ನೀ ಆರಾಮಾಗಿರಪ್ಪ, ಹಾ, ಮದುವೆಯಾಗಿ ಆರಾಮಾಗಿರು, ಖುಷಿಯಾಗಿರು, ಅದೇ ನನ್ನ ಖುಷಿ.